ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತರಿಗೆ ನರಕ ಇಲ್ಲ ಎನ್ನುವ ಗೀತೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ತನ್ನ ನಂಬಿ ಬಂದ ಭಕ್ತಾದಿಗಳಿಗೆ ಎಂದೆಂದಿಗೂ ನಿರಾಸೆಯನ್ನು ಮಾಡದ ದೇವರೆಂದರೆ ಭಕ್ತ ರಕ್ಷಕರಾದ ಶಿವಪರಮಾತ್ಮರು. ಶಿವಪರಮಾತ್ಮರನ್ನು ಆರಾಧನೆ ಮಾಡುವಂತಹ ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ 26 ಬುಧವಾರದಂದು ನಮ್ಮ ದೇಶದಾದ್ಯಂತ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತಲಿದೆ. ಶಿವಪಾರ್ವತಿಯರು ವಿವಾಹವಾದ ದಿನವನ್ನೇ ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಶಿವಪರಮಾತ್ಮರನ್ನು ಒಲಿಸಿಕೊಳ್ಳಲು ಇಡೀ ದಿನ ಭಕ್ತಾದಿಗಳು ಉಪವಾಸವಿದ್ದು ರಾತ್ರಿಯೆಲ್ಲ ಶಿವದೇವರ ಸ್ಮರಣೆಯನ್ನು ಮಾಡುತ್ತಾ ಜಾಗರಣೆಯನ್ನು ಕೈಗೊಳ್ಳುತ್ತಾರೆ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ದೇವರಿಗೆ ಹಗಲು ಪೂಜೆಯನ್ನು ನಡೆಸಿದರೆ ಶಿವರಾತ್ರಿಯಂದು ಮಾತ್ರ ರಾತ್ರಿಯ ಸಮಯದಲ್ಲಿ ಪೂಜೆ ಭಜನೆಗಳು ನೆರವೇರುತ್ತವೆ. ಶಿವರಾತ್ರಿಯಂದು ಕರುಣಾಮಯಿಯಾದ ಶಿವಪರಮಾತ್ಮರನ್ನು ಭಕ್ತಿಪೂರ್ವಕವಾಗಿ ಯಾರೇ ಪೂಜಿಸಿದರೂ ಅವರನ್ನು ಶಿವದೇವರು ಶೀಘ್ರವೇ ಅನುಗ್ರಹಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬದಂದು ಉಪವಾಸವಿದ್ದು ಶಿವಪರಮಾತ್ಮರನ್ನು ಪೂಜಿಸುವುದರ ಜೊತೆಗೆ ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಬೇಕು. ಶಿವರಾತ್ರಿ ಹಬ್ಬದ ದಿನ ನಾವು ಎಷ್ಟು ದಾನ ಧರ್ಮಗಳನ್ನು ಮಾಡುತ್ತೇವೋ ಅಷ್ಟೇ ನಮ್ಮ ಸಂಪತ್ತು ವೃದ್ಧಿಯಾಗುತ್ತದೆ, ಪಾಪಗಳೆಲ್ಲ ನಿವಾರಣೆಯಾಗಿ ಪುಣ್ಯ ಪ್ರಾಪ್ತವಾಗುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿನ ಯಾವೆಲ್ಲ ವಸ್ತುಗಳ ದಾನ ಧರ್ಮಗಳನ್ನು ಮಾಡುವುದರಿಂದ ವಿಶೇಷವಾದ ಫಲ ನಮಗೆ ದೊರೆಯುತ್ತದೆ ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ. ಶಿವರಾತ್ರಿಯಂದು ಮಾಡಬೇಕಾಗಿರುವ ದಾನಗಳು. ತುಪ್ಪದಾನ. ಮಹಾಶಿವರಾತ್ರಿಯಂದು ತುಪ್ಪವನ್ನು ಖರೀದಿಸಿ ಮೊದಲು ಸ್ವಲ್ಪ ತುಪ್ಪದಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು. ನಂತರ ಉಳಿದ ತುಪ್ಪವನ್ನು ದಾನವಾಗಿ ನೀಡಬೇಕು. ಮಹಾಶಿವರಾತ್ರಿಯಂದು ತುಪ್ಪದ ದಾನ ಮಾಡುವುದು ಬಹಳ ಶುಭಪ್ರದವಾಗಿದ್ದು, ತುಪ್ಪ ದಾನ ಮಾಡುವುದರಿಂದ ಎಲ್ಲ ಹಣಕಾಸಿನ ತೊಂದರೆಗಳು ಸಹ ದೂರಾಗುತ್ತವೆ. ತುಪ್ಪ ದಾನದಿಂದ ಎಲ್ಲ ದುರಾದೃಷ್ಟಗಳು ಕೊನೆಗೊಳ್ಳುತ್ತವೆ. ಮನೆಯಲ್ಲಿ ಧನಾತ್ಮಕ ವಾತಾವರಣ ಉಂಟಾಗಿ ಶಿವದೇವರ ಕೃಪೆಯಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಜ್ಞಾನ ಹಾಗೂ ಬುದ್ಧಿವಂತಿಕೆಯನ್ನು ಪಡೆದುಕೊಳ್ಳಲು ಶಿವರಾತ್ರಿಯ ದಿನ ತುಪ್ಪದ ದಾನ ಸಹಾಯಕಾರಿಯಾಗುತ್ತದೆ.
ಹಾಲು ದಾನ. ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗಕ್ಕೆ ಸ್ವಲ್ಪ ಹಾಲಿನ ಅಭಿಷೇಕವನ್ನು ಮಾಡಬೇಕು. ಹಾಗೆಯೇ ಬಡವರಿಗೂ ಮತ್ತು ಅಗತ್ಯವಿರುವವರಿಗೂ ಹೆಚ್ಚಿನ ಪ್ರಮಾಣದ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ದಾನವಾಗಿ ನೀಡಬೇಕು. ಹಾಲು ಚಂದ್ರನಿಗೆ ಸಂಬಂಧಿಸಿದೆ. ಶಿವಪರಮಾತ್ಮರು ಚಂದ್ರನನ್ನೇ ಶಿರದ ಮೇಲೆ ಧರಿಸಿರುತ್ತಾರೆ. ಹಾಗಾಗಿಯೇ ಮಹಾಶಿವರಾತ್ರಿಯ ದಿನ ಹಾಲು ದಾನ ಮಾಡುವುದರಿಂದ ಜಾತಕದಲ್ಲಿ ಚಂದ್ರ ಬಲಹೀನನಾಗಿದ್ದರೆ ಚಂದ್ರ ಬಲಗೊಂಡು ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಕಪ್ಪು ಎಳ್ಳು ದಾನ. ಮಹಾಶಿವರಾತ್ರಿಯ ದಿನ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ. ಇದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಮಹಾಶಿವರಾತ್ರಿಯಂದು ಎಳ್ಳು ದಾನ ಮಾಡುವುದರಿಂದ ಶನಿದೋಷವೂ ಸಹ ನಿವಾರಣೆಯಾಗುತ್ತದೆ. ಮಹಾಶಿವರಾತ್ರಿಯ ದಿನ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಉದ್ಯೋಗದಲ್ಲಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಪ್ರಗತಿಯನ್ನು ಸಾಧಿಸಬಹುದು. ವಸ್ತ್ರದಾನ. ಮಹಾಶಿವರಾತ್ರಿಯ ದಿನ ಬಡವರಿಗೆ ವಸ್ತ್ರದಾನ ಮಾಡಿದರೆ ಆರ್ಥಿಕ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತವೆ. ಜೊತೆಗೆ ಸಾಲ ಬಾಧೆಗಳೆಲ್ಲ ನಿವಾರಣೆಯಾಗಿ ಮನೆಯ ಆದಾಯ ವೃದ್ಧಿಯಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶಂಕರರ ಕೃಪೆ ನಮಗೆ ಸಂಪೂರ್ಣವಾಗಿ ದೊರೆಯುತ್ತದೆ. ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಳ ಬಯಸುವವರು ಮಹಾಶಿವರಾತ್ರಿಯ ದಿನ ವಸ್ತ್ರದಾನವನ್ನು ಮಾಡಬೇಕು. ಜಲದಾನ. ಮಹಾಶಿವರಾತ್ರಿಯ ದಿನ ಬಿಸಿಲಿನ ಜಳ ಜೋರಾಗಿರುತ್ತದೆ. ಹಾಗಾಗಿಯೇ ಈ ದಿನ ದಾರಿ ಹೋಕರಿಗೆ, ದಣಿದವರಿಗೆ ಜಲದಾನವನ್ನು ಮಾಡಿ ಅವರ ಬಾಯಾರಿಕೆಯನ್ನು ತೀರಿಸಬೇಕು. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಬಾಯಾರಿದವರಿಗೆ ಕುಡಿಯಲು ನೀರು ಕೊಡುವುದು ಅತ್ಯಂತ ಪುಣ್ಯದ ಕೆಲಸವಾಗಿದೆ. ಕೇವಲ ಮನುಷ್ಯರಿಗಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಸಹ ಶಿವರಾತ್ರಿಯ ದಿನ ಜಲದಾನವನ್ನು ಮಾಡಬೇಕು. ಜಲದಾನವನ್ನು ಮಾಡುವುದರಿಂದ ಅಪೇಕ್ಷಿತ ಫಲಿತಾಂಶಗಳನ್ನೆಲ್ಲ ಶೀಘ್ರವೇ ಪಡೆದುಕೊಳ್ಳಬಹುದು. ಆತ್ಮೀಯರೇ, ಶಿವರಾತ್ರಿ ಹಬ್ಬದ ದಿನ ನಾವು ಮಾಡಬೇಕಾಗಿರುವ 5 ದಾನಗಳ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.